ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ಧನುರ್ಮಾಸದಲ್ಲಿ ಅಶ್ವತ್ಥ ವೃಕ್ಷವನ್ನು ನಾವು ಯಾವ ದಿನದಂದು ಪೂಜಿಸಬೇಕು, ಯಾವ ಸಮಯದಲ್ಲಿ ಪೂಜಿಸಬೇಕು, ಪ್ರತಿಯೊಂದು ಧನುರ್ಮಾಸದ ಒಂದು ಉಪಯುಕ್ತ ಮಾಹಿತಿನ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾನೆ ಬಂದಿದ್ದೀನಿ. ಆದರೂ ಕೂಡ ಕೆಲವೊಂದು ವಿಚಾರಗಳ ನಾವು ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಧನುರ್ಮಾಸದಲ್ಲಿ ಮಾಡುವಂಥ ಪೂಜೆ ತುಂಬಾ ಶೀಘ್ರವಾಗಿ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಕೆಲವೊಂದು ನಿಯಮಗಳನ್ನ, ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ನಾವು ಧನುರ್ಮಾಸವನ್ನು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಧನುರ್ಮಾಸವನ್ನು ಪೂಜೆಯನ್ನು ಮಾಡುವಾಗ ಕೆಲವೊಂದು ನೀತಿ ನಿಯಮಗಳನ್ನ ನಾವು ಕಡಾಖಂಡಿತವಾಗಿ ಪಾಲಿಸಲೇಬೇಕು. ಆವಾಗ ಮಾತ್ರ ಒಂದು ಪೂಜೆಯ ಫಲ ನಮಗೆ ಸಂಪೂರ್ಣವಾಗಿ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ಅಂತ ನಿಯಮಗಳು ಯಾವುವು ಅಂತ ಇವತ್ತು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿರೋ ಫ್ರೆಂಡ್ಸ್, ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಧನುರ್ಮಾಸದಲ್ಲಿ ಅರಳಿ ಮರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಿ. ಯಾಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಪೂಜೆ ತುಂಬಾನೇ ಫಲಪ್ರದಾಯಕ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಅರಳಿ ಮರದಲ್ಲಿ ತ್ರಿಮೂರ್ತಿಗಳ ವಾಸಸ್ಥಾನವಿರುತ್ತೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತೀವಿ. ಯಾಕೆ ಧನುರ್ಮಾಸದಲ್ಲೇ ಮಾಡಬೇಕು ಅಂತ ನೋಡೋದಾದ್ರೆ, ಧನುರ್ಮಾಸದಲ್ಲಿ ಮಾಡುವಂಥ ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬಾನೇ ಬಹಳನೇ ಒಂದು ಫಲಪ್ರದಾಯಕವಾಗಿದೆ ಅಂತಾನೆ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದ ನಂತರದಲ್ಲಿ ಅಂದ್ರೆ ಸೂರ್ಯೋದಯ ಸಮಯದಲ್ಲಿ ಅರಳಿ ಮರವನ್ನ ನಾವು ಸ್ಪರ್ಶವನ್ನ ಮಾಡಬಾರ್ದು, ಪೂಜೆಯನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ನಾವು ಬ್ರಾಹ್ಮಿ ಮುಹೂರ್ತದ ನಂತರದಲ್ಲಿ ಒಂದು ಅರಳಿ ಮರದ ಪೂಜೆಯನ್ನ ಮಾಡಬಾರ್ದು ಅನ್ನೋ ಮಾಹಿತಿನ ನಾವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಧನುರ್ಮಾಸದ ಪೂಜೆಯನ್ನ ಯಾರೆಲ್ಲ ಮಾಡ್ತೀವೋ, ಅರಳಿ ಮರ ಅಂದ್ರೆ ಅಶ್ವತ್ಥ ವೃಕ್ಷದ ಪೂಜೆಯನ್ನ ಯಾರೆಲ್ಲ ಮಾಡ್ತೀವೋ, ಇದು ಚಿಕ್ಕ ಒಂದು ಮಾಹಿತಿನ ತಿಳ್ಕೊಂಡ್ರೆ ನಮ್ಗೆ ತುಂಬಾನೇ ಒಂದು ಪೂಜೆ ಮಾಡೋದಕ್ಕೆ ಒಂದು ಉಪಯುಕ್ತ ಮಾಹಿತಿ ಸಿಕ್ತಂಗ. ಪುರಾಣಗಳ ಪ್ರಕಾರ ದೇವಾಸುರರೆಲ್ಲರೂ ಸೇರಿಕೊಂಡು ಸಮುದ್ರ ಮಂಥನವನ್ನ ಮಾಡ್ತಾರಂತೆ. ಅಲ್ಲಿ ಮೊದಲು ಲಕ್ಷ್ಮಿ ಉದ್ಭವ ಆಗಿಂತ ಮುಂಚೆ ಅಲಕ್ಷ್ಮಿ ಉದ್ಭವ ಆಗ್ತಾಳಂತೆ. ಲಕ್ಷ್ಮಿಯನ್ನ ಭಗವಂತನು ವಿವಾಹವಾಗಲು ನಿಶ್ಚಯಿಸುತ್ತಾನಂತೆ. ಆದ್ರೆ ಅಲಕ್ಷ್ಮಿಯನ್ನ ಯಾರು ಕೂಡ ವಿವಾಹವಾಗಲು ಒಪ್ಪುವುದಿಲ್ಲ. ಯಾಕಂದ್ರೆ ಅಲಕ್ಷ್ಮಿ ತುಂಬಾ ವಿಕಾರವಾಗಿರ್ತಾಳಂತೆ. ಆಗ ಪರಮಾತ್ಮ ಉದ್ದಾಲಕ ಎಂಬ ಋಷಿಗೆ ಇವಳನ್ನ ವಿವಾಹವಾಗಲು ಆದೇಶ ಮಾಡುತ್ತಾನಂತೆ. ಆಗ ಉದ್ದಾಲಕನು ಪರಮಾತ್ಮನ ಆದೇಶ ಅಂತ ಮರು ಮಾತಾಡದೆ ಮದುವೆ ಆಗ್ತಾನಂತೆ ಅಲಕ್ಷ್ಮಿಯನ್ನ. ಮದುವೆಯಾದಂಥ ಅಲಕ್ಷ್ಮಿಯನ್ನ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾನೆ. ಆಗ ಅಲಕ್ಷ್ಮಿ, ನಾನಿರೋದು ಇಲ್ಲ, ಸರ್ವತಾ ನಾನಂತೂ ಇಲ್ಲಿ ಇರುವುದಿಲ್ಲ ಅಂತ ಹೇಳ್ತಾಳೆ. ಯಾಕಂದರೆ ಎಲ್ಲಿ ವೇದಘೋಷಗಳಾಗುತ್ತೋ ಅಲ್ಲಿ ನಾನು ಇರುವುದಿಲ್ಲ. ಜೊತೆಗೆ ಎಲ್ಲಿ ದಂಪತಿಗಳಿಬ್ಬರು ಪರಸ್ಪರ ಅನುರಾಗದಿಂದ ಜೀವನ ಮಾಡುತ್ತಾರೋ ಅಲ್ಲಿ ಕೂಡ ನಾನು ಇರುವುದಿಲ್ಲ. ಎಲ್ಲಿ ಪಿತೃಗಳ ಅರ್ಚನೆ, ದೇವತೆಗಳ ಅರ್ಚನೆ ನಡೆಯುತ್ತಿರ್ತದೋ ಅಲ್ಲಿ ನಾನು ವಾಸ ಮಾಡುವುದಿಲ್ಲ ಅಂತ ಅಲಕ್ಷ್ಮಿ ಹೇಳುತ್ತಾಳೆ. ಹಾಗಾದರೆ ನೀನು ಎಲ್ಲಿ ವಾಸ ಮಾಡ್ತೀಯಾ ಅಂತ ಋಷಿಗಳು ಕೇಳಿದಾಗ ಅಲಕ್ಷ್ಮಿ ಹೇಳ್ತಾಳೆ, ಎಲ್ಲಿ ಮದ್ಯಪಾನ, ಎಲ್ಲಿ ಗೋವಧೆ ಆಗುತ್ತೋ, ಎಲ್ಲಿ ಹಿರಿಯರ ಮತ್ತು ಜ್ಞಾನಿಗಳ ಅವಮಾನ ಆಗುತ್ತೋ ಅಲ್ಲಿ ನಾನು ವಾಸ ಮಾಡ್ತೇನೆ ಅಂತ ಹೇಳ್ತಾಳಂತೆ. ಉದ್ದಾಲಕ ಋಷಿಗೆ ತುಂಬಾ ಬೇಜಾರಾಗುತ್ತಂತೆ. ಯಾಕಂದರೆ ಅವನ ಆಶ್ರಮ ವೇದ ಘೋಷಗಳಿಂದ ಕೂಡಿರುತ್ತೆ, ಯಜ್ಞ ಧೂಮಗಳಿಂದ ಆಶ್ರಮವೆಲ್ಲ ಆವರಿಸಿರುತ್ತೆ. ಅದು ಅಲಕ್ಷ್ಮಿಗೆ ಹಿಡಿಸಲಿಲ್ಲ. ಉದ್ದಾಲಕ ಋಷಿಗೆ ತುಂಬ ಬೇಜಾರಾಗುತ್ತೆ. ಎಷ್ಟು ಕರೆದ್ರೂ ಕೂಡ ಅವಳು ಆಶ್ರಮದೊಳಗಡೆ ಬರೋದೇ ಇಲ್ಲ.
ಉದ್ದಾಲಕ ಎಲ್ಲಿ ಇರ್ತೀಯ ನೀನು ಹೇಳು ಎಂದಾಗ ಆ ಲಕ್ಷ್ಮಿ ಎಲ್ಲೆಲ್ಲಿ ದುರಾಚಾರಗಳು ನಡೀತಿರ್ತಾವೋ ಅಲ್ಲಿ ನಾನು ವಾಸವಾಗಿರ್ತೀನಿ ಅಂತ ಹೇಳ್ತಾಳಂತೆ. ಆಗ ಉದ್ದಾಲಕ ಋಷಿಗೆ ತುಂಬಾ ಬೇಸರವಾಗುತ್ತಂತೆ. ಆದರೆ ಪರಮಾತ್ಮನ ಒಂದು ಆದೇಶವನ್ನು ಮೀರಬಾರ್ದು ಅಂತ ಹೇಳಿ ಅವಳನ್ನು ಕರೆದುಕೊಂಡು ಹೋಗಿ ಒಂದು ಅಶ್ವತ್ಥ ವೃಕ್ಷದ ಕೆಳಗಡೆ ನಿಲ್ಲಿಸಿ ಹೇಳ್ತಾನಂತೆ, ನಿನಗೆ ಇಷ್ಟವಾದ ಸ್ಥಳವನ್ನು ಹುಡುಕಿಕೊಂಡು ಬರುತ್ತೇನೆ, ಅಲ್ಲಿಯವರೆಗೂ ನೀನು ಈ ಅರಳಿ ಮರದ ಕೆಳಗಡೆನೇ ಇರುವಂತ ಹೇಳ್ಬಿಟ್ಟು ಅವನು ಹೋಗ್ತಾನೆ. ಆದರೆ ಎಷ್ಟೇ ಕಾಯ್ದರೂ ಕೂಡ ಲಕ್ಷ್ಮಿ ಮತ್ತೆ ಆ ಋಷಿಗಳು ವಾಪಸ್ ಬರೋದೇ ಇಲ್ಲ, ಅಳೋದಿಕ್ಕೆ ಶುರು ಮಾಡಿಬಿಡ್ತಾಳೆ. ಆವಾಗ ಲಕ್ಷ್ಮೀ ದೇವಿಯು ನೋಡ್ತಾಳೆ ಅವಳು ಅಳೋದನ್ನ ನೋಡ್ಬಿಟ್ಟು ಲಕ್ಷ್ಮೀದೇವಿ ಏನು ಮಾಡ್ತಾಳೆ, ಹೋಗಿ ವಿಷ್ಣು ಪರಮಾತ್ಮನಿಗೆ ಹೇಳ್ತಾಳೆ, ನೋಡಿ ನಮ್ಮ ಅಕ್ಕ ನನಗಿಂತ ಮುಂಚೆನೇ ಹುಟ್ಟಿರೋ ಅಂತಳು ಜ್ಯೇಷ್ಠ ಲಕ್ಷ್ಮಿ, ಅವಳು ತುಂಬ ಅಳ್ತಿದ್ದಾಳೆ, ಏನು ಅಂತ ಕೇಳಿ ಅಂತ ಹೇಳಿದಾಗ ಪರಮಾತ್ಮ ಬಂದು ಯಾಕೆ ಅಂತ ಕೇಳ್ತಾನೆ. ಆವಾಗ ನಡೆದಿದ್ದೆಲ್ಲಾನು ಕೂಡ ಆ ಲಕ್ಷ್ಮಿ ವಿವರಿಸ್ತಾ ಬರ್ತಾಳೆ. ಆಗ ಪರಮಾತ್ಮನು ಹೇಳ್ತಾನೆ, ನನ್ನ ಅಂಶದಿಂದ ಹುಟ್ಟಿದೆ ಈ ಅಶ್ವತ್ಥ ವೃಕ್ಷ, ಇಲ್ಲಿ ನೀನು ಸರ್ವತ ವಾಸ ಮಾಡಿಕೊಂಡಿರು, ನಿನಗೆ ವಾಸ ಎಲ್ಲೂ ಇಲ್ಲ ಅಂತ ನೀನು ಬೇಜಾರು ಮಾಡ್ಕೋಬೇಡ, ಈ ಅಶ್ವತ್ಥ ವೃಕ್ಷದಲ್ಲಿ ಸಂಪೂರ್ಣವಾಗಿ ವಾಸ ಮಾಡ್ಕೊಂಡಿರು ಅಂತ ಹೇಳ್ತಾನಂತೆ. ಆಗ ಅಲಕ್ಷ್ಮಿಗೊಂದು ವಾಸಸ್ಥಾನ ಸಿಗುತ್ತೆ, ಇದೇ ಅಶ್ವತ್ಥ ವೃಕ್ಷ. ಹಾಗಾಗಿ ಅಶ್ವತ್ಥ ವೃಕ್ಷದಲ್ಲಿ ಸರ್ವತ ಅಲಕ್ಷ್ಮಿಯ ಸನ್ನಿಧಾನ ಇರುತ್ತದೆ ಅಂತ ಹೇಳ್ತಾರೆ. ಆದ್ರಿಂದ ಅರಳಿ ಮರವನ್ನ ಯಾವಾಗ ಬೇಕಂದ್ರೆ ಅವಾಗ ಸ್ಪರ್ಶವನ್ನ ಮಾಡಬಾರ್ದು ಅಂತ ಪುರಾಣಗಳಲ್ಲಿ ಧರ್ಮಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಆದರೆ ಶನಿವಾರದಂದು ಮಾತ್ರ ಅರಳಿ ಮರವನ್ನ ಮುಟ್ಟಿ ಸ್ಪರ್ಶವನ್ನ ಮಾಡಿ ಪೂಜೆಯನ್ನ ಮಾಡಿ ಪ್ರದಕ್ಷಿಣೆಯನ್ನ ಹಾಕ್ಬೋದು ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿಗೆ ಶನಿವಾರದಂದು ಲಕ್ಷ್ಮಿ ಬರ್ತಾಳೆ. ಆದ್ರಿಂದ ಶನಿವಾರದಂದು ಅರಳಿ ಮರದ ವೃಕ್ಷಕ್ಕೆ ಪೂಜೆ ಮಾಡೋದಕ್ಕೆ ತುಂಬಾನೇ ಶುಭ ದಿನ ಅಂತಾನೆ ಹೇಳ್ಬೋದು. ಆದ್ರಿಂದ ಉಳಿದ ದಿನಗಳಲ್ಲಿ ಕೂಡ ಅರಳಿ ಮರವನ್ನ ಪೂಜೆಯನ್ನ ಮಾಡಬಹುದು, ಪ್ರದಕ್ಷಿಣೆಯನ್ನ ಮಾಡಬಹುದು, ಆದ್ರೆ ಸ್ಪರ್ಶವನ್ನ ಮಾಡಬಾರ್ದು ಅಂತ ಹೇಳಲಾಗುತ್ತದೆ. ಯಾಕೆ ಅಂತಂದ್ರೆ ಸೂರ್ಯೋದಯದ ನಂತರ ಅಂದ್ರೆ 8 ಗಂಟೆ 9 ಗಂಟೆ ಮೇಲೆ ಅರಳಿ ಮರವನ್ನ ಸ್ಪರ್ಶ ಮಾಡಿದರೆ ಅಲಕ್ಷ್ಮಿ ನಮ್ಮ ಜೊತೆಗೆ ನಮ್ಮ ಮನೆಗೆ ಹಿಂದೆನೆ ಬರ್ತಾಳೆ ಅಂತ ಹೇಳಲಾಗುತ್ತೆ. ಆದ್ರಿಂದಲೇ ಬ್ರಹ್ಮ ಮುಹೂರ್ತದಲ್ಲಿ ಮಾತ್ರನೇ ನಾವು ಈ ಅರಳಿ ವೃಕ್ಷವನ್ನ ಸ್ಪರ್ಶವನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ. ಇನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ನಾವು ಒಂದು ಮುಡಿಯನ್ನ ತೆಗ್ಸೋದೇ ಆಗಿರ್ಲಿ ಅಥವಾ ಒಂದು ಉಗುರನ್ನ ಕಟ್ ಮಾಡೋದೇ ಆಗಿರ್ಲಿ, ಜೊತೆಗೆ ಒಂದು ನಾಮಕರಣ, ಗೃಹ ಪ್ರವೇಶ, ಒಂದು ಕಿವಿ ಚುಚ್ಚುವ ಶುಭ ಕಾರ್ಯಗಳನ್ನು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಮಾಂಸಾಹಾರವನ್ನ ಸೇವನೆಯನ್ನ ಮಾಡಬಾರ್ದು, ಸಾತ್ವಿಕ ಆಹಾರವನ್ನೇ ಸೇವನೆಯನ್ನ ಮಾಡಬೇಕು, ಆದಷ್ಟು ಶಾಂತಿಯಿಂದ ಇರಬೇಕು ಅಂತ ಹೇಳ್ತಾರೆ. ಈ ಧನುರ್ಮಾಸದ ಸಮಯದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡುವುದಿಲ್ಲ, ಕೇವಲ ದೇವತಾ ಕಾರ್ಯಗಳಿಗಷ್ಟೇ ಈ ಸಮಯ ಮೀಸಲಾಗಿದೆ. ನಾವು ಧನುರ್ಮಾಸದ ಸಮಯದಲ್ಲಿ ಇಂಥ ಚಿಕ್ಕ ಪುಟ್ಟ ವಿಷಯಗಳನ್ನ ತಿಳ್ಕೊಂಡಾಗ ಮಾತ್ರನೇ ನಮಗೆ ಒಂದು ಪೂಜೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಕೆಲವೊಂದು ನಿಯಮಗಳನ್ನ ನಾವು ಪಾಲಿಸೋದಕ್ಕೂ ಕೂಡ ಸಹಾಯ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಧನುರ್ಮಾಸವನ್ನ ಆಚರಣೆಯನ್ನ ಮಾಡಿ. ಧನುರ್ಮಾಸದಲ್ಲಿ ಮಾಡುವ ಪೂಜೆ ತುಂಬಾನೇ ಬಹಳ ವಿಶೇಷವಾದ ಫಲಗಳು ತುಂಬಾ ಶೀಘ್ರವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ತುಂಬಾನೇ ಒಳ್ಳೆಯದು ಧನುರ್ಮಾಸದಲ್ಲಿ ಬೇಗ ಎದ್ದೇಳೋದು. ಜೊತೆಗೆ ಮನೆಯಲ್ಲಿ ತುಂಬಾನೇ ಸಮಸ್ಯೆಗಳಂತ ಇರ್ತವೆ, ಅಂಥವೆಲ್ಲವೂ ಕೂಡ ಬೇಗನೆ ಶೀಘ್ರವಾಗಿ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ಈ ಧನುರ್ಮಾಸದಲ್ಲಿ. ಧನುರ್ಮಾಸದ ಬಗ್ಗೆ ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಚಿಕ್ಕ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ಜೊತೆಗೆ ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಗೊತ್ತಿದ್ರೆ ನಮಗೂ ಕೂಡ ತಿಳಿಸಿ. ಪ್ರತಿಯೊಬ್ಬರಿಂದನೂ ಪ್ರತಿಯೊಬ್ಬರು ಕಲಿಯೋದು ತುಂಬಾನೇ ಇದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ ಮರಿಬೇಡಿ ಫ್ರೆಂಡ್ಸ್. Thank you.